ವೀಕ್ಷಕರೇ ನಮಸ್ಕಾರ. ಖ್ಯಾತ ಯೂಟ್ಯೂಬರ್ ಮುಕಳೆಪ್ಪ ಅವರು ಹಿಂದೂ ಯುವತಿ ಗಾಯತ್ರಿ ಅವರನ್ನ ಒತ್ತಾಯ ಮಾಡಿ ಧಮಕಿ ಹಾಕಿ ಸುಳ್ಳು ದಾಖಲೆ ಕೊಟ್ಟು ಮದುವೆ ಮಾಡಿಕೊಂಡಿದ್ದಾರೆ ಅಂತ ಬಜರಂಗ್ ದಳದ ನಾಯಕರು ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಟಿದ್ರು. ಜೊತೆಗೆ ಗಾಯತ್ರಿ ಅವರ ಪೋಷಕರು ಸಹ ಈ ಬಗ್ಗೆ ವಿಡಿಯೋವನ್ನ ಹರಿಬಿಟ್ಟಿದ್ರು. ಈ ಎಲ್ಲ ಆರೋಪ ಊಹಾಪೋಹಗಳಿಗೆ ಪತ್ನಿ ಗಾಯತ್ರಿ ಜಾಲಿಹಾಳ್ ಅವರೇ ಮಾತನಾಡಿ ಸ್ಪಷ್ಟನೆ ಕೊಡುವ ವಿಡಿಯೋ ಕೂಡ ಬಿಡುಗಡೆ ಮಾಡಿದ್ದಾರೆ. ಹಾಗಾದರೆ ವಿಡಿಯೋದಲ್ಲಿ ಗಾಯತ್ರಿ ಅವರು ಹೇಳಿದ್ದೇನು? ಮುಕಳೆಪ್ಪ ಅವರನ್ನ ಮೊದಲು ನಾನೇ ಪ್ರೀತಿ ಮಾಡಿದ್ದು. ನಾವಿಬ್ಬರು ತುಂಬ ಪ್ರೀತಿಸಿ ಮದುವೆ ಮಾಡಿಕೊಳ್ಳಲು ನಿರ್ಧಾರ ಮಾಡಿದ್ವಿ. ನನ್ನ ಮೇಲೆ ಯಾವ ಒತ್ತಾಯ ಕೂಡ ಇರಲಿಲ್ಲ. ನನ್ನ ತಂದೆ ತಾಯಿಯ ಮೈಂಡ್ ವಾಶ್ ಮಾಡಿ ಅವರಿಂದ ಯಾರೋ ದೂರು ಕೊಡಿಸಿದ್ದಾರೆ. ನಾವಿಬ್ಬರು ಮೊದಲು ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಂಡ್ವು. ಆಗ ನನ್ನ ತಂದೆ ತಾಯಿ ಚೆನ್ನಾಗಿದ್ದ ವಿಡಿಯೋ ದಾಖಲೆಗಳಿವೆ ಅಂತ ಗಾಯತ್ರಿ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಜೊತೆಗೆ ಲವ್ ಜಿಹಾದ್ ಆರೋಪಕ್ಕೆ ಬ್ರೇಕ್ ಹಾಕಿದ್ದಾರೆ. ನನಗೆ ಅವ್ರ ಮೇಲೆ ಪ್ರೀತಿ ಇದೆ. ಎಲ್ಲ ಕಡೆಯೂ ಮುಕಳೆಪ್ಪ ಲವ್ ಜಿಹಾದ್ ಎಂಬ ಸುದ್ದಿ ಹರಿದಾಡ್ತಿದೆ, ಆರೋಪ ಕೂಡ ಮಾಡ್ತಿದ್ದಾರೆ. ದಯವಿಟ್ಟು ಇದನ್ನ ನಿಲ್ಲಿಸಿ, ಇದೆಲ್ಲ ಸುಳ್ಳು. ನಾನು ಮುಕ್ಳೆಪ್ಪನನ್ನ ಪ್ರೀತಿ ಮಾಡಿದ್ದೆ. ತುಂಬ ಅಕ್ಕರೆಯಿಂದಲೇ ಕ್ವಾಜಾ ಅಲಿಯಾಸ್ ಮುಕಳೆಪ್ಪ ಅವರನ್ನ ಮದುವೆ ಆಗಿದ್ದೀನಿ. ಆದರೆ ನನ್ನ ತಾಯಿ ಮಾಧ್ಯಮದ ಮುಂದೆ ಏನೇನೋ ಸುಳ್ಳು ಆರೋಪ ಮಾಡ್ತಿದ್ದಾರೆ. ಲವ್ ಜಿಹಾದ್ ಆಗಿಲ್ಲ. ನನ್ನ ತಾಯಿ ನಾವು ಮದುವೆ ಆದಮೇಲೆ ಅವರೆಷ್ಟು ನಮ್ಮ ಪರ ನಿಂತು ಬೆಂಬಲವನ್ನು ಕೊಟ್ಟರು ಎನ್ನುವ ಎಲ್ಲ ದಾಖಲೆಯ ವಿಡಿಯೋಗಳನ್ನು ನನ್ನ ಬಳಿ ಇವೆ. ನಾನು ಅದನ್ನು ಕೊಡ್ತೀನಿ. ಆಗ ನನ್ನಮ್ಮನ ಮೈಂಡ್ ವಾಶ್ ಯಾರು ಮಾಡಿದ್ದಾರೋ, ಯಾರ ಮಾತು ಕೇಳ್ತಿದ್ದಾರೋ ಗೊತ್ತಾಗುತ್ತಿಲ್ಲ. ನನಗೆ ಯಾರು ಮೈಂಡ್ ವಾಶ್ ಆಗಿಲ್ಲ. ಇನ್ನು ನಾನೇ ಇಷ್ಟಪಟ್ಟು ಮದುವೆ ಆಗಿದ್ದೆ. ನನಗೆ ನನ್ನ ಗಂಡನಿಗೆ ತೊಂದರೆ ಆದರೆ ನನಗೆ ಕಾನೂನು ಕ್ರಮದಡಿ ನ್ಯಾಯ ಕೊಡಬೇಕು ಅಂತ ವಿಡಿಯೋ ಮುಖಾಂತರ ಹೇಳಿದರು. ಹಾಗಾದರೆ ಅವರ ಪೋಷಕರು ಏನು ಹೇಳ್ತಿದ್ದಾರೆ? ಮಗಳು ಯೂಟ್ಯೂಬರ್ ಆಗ್ತಾಳೆ ಎಂಬ ಮನದಾಸೆಯಿಂದ ಮುಕಳೆಪ್ಪ ಜೊತೆ ವಿಡಿಯೋ ಮಾಡಲು ಅನುಮತಿ ಕೊಟ್ವಿ. ಚಿತ್ರೀಕರಣ ಅಂತ 4-5 ದಿನ ಟೂರ್ಗೆ ಕರೆದುಕೊಂಡು ಹೋಗ್ತಿದ್ದ. ಮಗಳ ತಲೆ ಕೆಡಿಸಿದ್ದಾನೆ. ಅವನ ಜೊತೆ ಕಳುಹಿಸಿ ದೊಡ್ಡ ತಪ್ಪಾಗಿದೆ. ನಾವು ಮಾಡಿದ ಈ ತಪ್ಪಿಗೆ ಹಿಂದೂ ಸಮಾಜ ವೇದಿಕೆ ನಮಗೆ ಏನು ಶಿಕ್ಷೆ ಕೊಟ್ಟರು ಕೂಡ ಅನುಭವಿಸ್ತೀವಿ ಅಂತ ಹೇಳ್ಕೊಂಡಿದ್ದಾರೆ. ಧರ್ಮ ನಿಂದನೆ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಮುಕಳೆಪ್ಪ ವಿರುದ್ಧ ಧರ್ಮ ನಿಂದನೆ ಆರೋಪ ಕೂಡ ಕೇಳಿ ಬಂದಿತ್ತು. ತನ್ನ ವಿಡಿಯೋದಲ್ಲಿ ಉದ್ದೇಶಪೂರ್ವಕವಾಗಿ ಹಿಂದೂ ಧರ್ಮವನ್ನ ಅವಮಾನಿಸಿರುವ ಬಗ್ಗೆ ಬಜರಂಗದಳ ಕಾರ್ಯಕರ್ತರು ಆರೋಪಿಸಿ ದೂರು ಕೊಟ್ಟಿದ್ರು. ಇನ್ನು ನೆಟ್ಟಿಗರು ಹೇಳೋದೇನು ಹಾಗಾದ್ರೆ, ಹುಟ್ಟುವ ಮಕ್ಕಳಿಗೆ ಹಿಂದೂ ಹೆಸರಿಡು, ಮಕ್ಕಳನ್ನ ಹಿಂದೂ ಸಂಸ್ಕೃತಿಯಲ್ಲಿ ಬೆಳೆಸು, ಸಾಧ್ಯವಾದರೆ ಮುಕ್ಳೆಪ್ಪನನ್ನ ಹಿಂದೂವಾಗಿ ಬದಲಿಸು, ಅದು ಬಿಟ್ಟು ಬೂರ್ಕ ತೊಟ್ರೆ ತಿಳಿದುಕೊಂಡು ಬಿಡು, ಅದು ಲವ್ ಜಿಹಾದ್ ಅಂತ. ಇರಲಿ ತಂಗಿ, ಯಾರು ಹೇಳಿದ್ರು ತಲೆ ಒಳಗೆ ಹೋಗಲ್ಲ ಈಗ, ಆದರೂ ಹುಷಾರಿರು, ನಿನ್ನ ಭವಿಷ್ಯದ ಬಗ್ಗೆ ಹೆಚ್ಚು ಕಾಳಜಿ ಇರಲಿ. ವಯಸ್ಸಿನ ಸಂತಿ ಮುಗಿದ ಮೇಲೆ ಬದುಕಿನ ಚಿಂತಿ ಚಾಲು ಆಕೈತಿ. ನೀನು ಹಿಂದುವಾಗಿಯೇ ಉಳಿದು ಹುಟ್ಟುವ ಮಕ್ಕಳಿಗಾದರೂ ಶಿವಾಜಿಯ ಇತಿಹಾಸ ತಿಳಿಸು. ಅನಂತರ ಈಗಿನ ನಿನ್ನ ವಿಡಿಯೋ ಮತ್ತೊಮ್ಮೆ ಅಪ್ಲೋಡ್ ಮಾಡುವಂತೆ ಒಂದು ವೇಳೆ ಧರ್ಮ ಬದಲಿಸು ಒತ್ತಾಯಿಸಿದರೆ ಇದೇ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಹೇಳು, ಅದರಿಂದಾದರೂ ಮುಂದಿನ ನಿನ್ನಂಥವರು ಪಾಠ ಕಲಿಯಲಿ ಅಂತ ನೆಟ್ಟಿಗರು ಟ್ವೀಟ್ ಮಾಡ್ತಿದ್ದಾರೆ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಫಾಲೋ ಮಾಡಿ, ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕನ್ನು ಫಾಲೋ ಮಾಡಿ. ಧನ್ಯವಾದ.